ನಮಸ್ತೆ ಸ್ನೇಹಿತರೆ, ನಾನಿವತ್ತು ನಮ್ಮ ಹಸುಗಳನ್ನು ಪರಿಚಯ ಮಾಡಿಕೊಡ್ತಾ ಇದ್ದೀನಿ ನೋಡಿರಿ ನಿಮಗೆ. ನಮ್ಮನೇಲಿ ಮೂರು ಹಸುಗಳಿದೆ. ಆ್ಯಕ್ಚುಲಿ ಇದು ನನ್ನ ತಮ್ಮ ನೋಡ್ಕೊತಾ ಇರೋದು ಹಸುಗಳು. ಮೂರು ಹಸುಗಳಿಗೂ ಒಂದೊಂದು ಹೆಸರು ಇಟ್ಟಿದ್ದಾನೆ, ಲಕ್ಷ್ಮಿ, ಮಂಜುಳಾ, ಸಿದ್ಧಿ ಅಂತ. ಈ ಮೂರು ಹಸುಗಳು ಕೂಡ ಹಾಲು ಕೊಡ್ತಾ ಇದೆ. ಒಂದು ಹಸು ಮೂರು ತಿಂಗಳೇ ಆಯಿತು ಕರು ಹಾಕಿ, ಇನ್ನೊಂದು ಹಸು ನಾಲ್ಕು ತಿಂಗಳು, ಒಂದು ಇನ್ನೊಂದು ಹಸು ಐದು ತಿಂಗಳಾಯಿತು. ಇದು ನಮ್ಮ ಕರು ರೋಹಿಣಿ, ಒಂದು ಕರು ಇದೆ. ಇನ್ನೊಂದು ಕರು ಹೊರ್ಗಡೆ ಹೋಗಿದೆ ಅನಿಸುತ್ತೆ. ನಾವಿವತ್ತು ನಮ್ಮ ಹಸುಗೆ ಕೃತಕ ಗರ್ಭಧಾರಣೆಯನ್ನು ಮಾಡಿಸ್ತಾ ಇದ್ದೀವಿ. ಸೊ ಡಾಕ್ಟ್ರು ಬಂದು ಬರ್ತಾ ಇದ್ದಾರೆ. ಬಂದು ಇವಾಗ ಡಾಕ್ಟ್ರು ಬಂದುಬಿಟ್ಟು ಇಂಜೆಕ್ಷನ್ ಹಾಕ್ತಾರೆ ನೋಡಿರಿ. ಮನುಷ್ಯರಿಗಾದರೆ ಮನುಷ್ಯರೇ ಹಾಸ್ಪಿಟ್ಲ್ ಹತ್ರ ಹೋಗಬೇಕು, ಬಟ್ ಪ್ರಾಣಿಗಳಿಗೆ ಹಂಗಿಲ್ಲ, ಡಾಕ್ಟ್ರೇ ಪ್ರಾಣಿ ಹತ್ರ ಬರ್ತಾರೆ ನೋಡಿ. ಡಾಕ್ಟ್ರು ಬಂದುಬಿಟ್ಟು ಹಸುಗೆ, ನಮ್ಮ ಮಂಜುಳಾಗೆ ಕೃತಕ ಗರ್ಭಧಾರಣೆ ಮಾಡ್ತಾ ಇದ್ದಾರೆ. ಆ್ಯಕ್ಚುಲಿ ಎರಡು ದಿನದಿಂದ ಅದು ತುಂಬ ಅಂದರೆ ಇದು ಏನು ತುಂಬ ಹರಸ್ತಾ ಇತ್ತು, ಮೇವು ಸರಿಯಾಗಿ ತಿಂತಾ ಇರಲಿಲ್ಲ. ಸೊ ಹಂಗಾಗಿ ಡಾಕ್ಟ್ರಿಗೆ ಬರೋಕ್ಕೆ ಹೇಳಿದ್ವಿ ನೋಡಿ. ಈ ರೀತಿಯಾಗಿ ಡಾಕ್ಟ್ರು ಬಂದು ಕೃತಕ ಗರ್ಭಧಾರಣೆ ಮಾಡ್ತಾರೆ. ಇದು ಒಂದು ಟ್ವೆಂಟಿ ಆರ್ ತರ್ಟಿ ಡೇಸಲ್ಲೇ ಗೊತ್ತಾಗುತ್ತೆ ಅದು ಮತ್ತೆ ಏನು ಕನ್ಸೀವ್ ಆಗಿದೆಯಾ ಅಂತ. ಸೊ ಅದು ನೆಕ್ಸ್ಟ್ ಒಂದು ಎರಡು ತಿಂಗಳಲ್ಲಿ ಡಾಕ್ಟ್ರು ಮತ್ತೆ ಬಂದು ಚೆಕ್ ಮಾಡ್ತಾರೆ. ತಿಂಗಳಿಗೊಂದ್ಸರಿ ಬರ್ತಾರೆ ಡಾಕ್ಟರ್ಸ್ ಎಲ್ಲ ಇಲ್ಲಿ. ಎಲ್ಲ ಹಸುಗಳು ನಾರ್ಮಲ್ ಆಗಿ ಮಲಗಿದ್ವು. ಡಾಕ್ಟ್ರು ಬಂದ ತಕ್ಷಣ ಕಕ್ಕಾಬಿಕ್ಕಿಯಾಗಿ ಎಲ್ಲ ಎದ್ದುಬಿಟ್ಟು ಹಾರಾಡ್ತಾ ಇದ್ವು. ಡಾಕ್ಟ್ರ್ ನೋಡಿದ ತಕ್ಷಣವೇ ಗಾಬರಿ ಆಗಿಬಿಟ್ವು ಎಲ್ಲ ಹಸುಗಳೂ, ಮೂರು ಹಸುಗಳು. ಡಾಕ್ಟ್ರ್ ಅಂದರೆ ಎಷ್ಟು ಭಯ ನೋಡಿ ಅವಕ್ಕೆ. ಮೂರೂ ಎದ್ದು ಯಾರಿಗೇನು ಮಾಡ್ತಾರೋ ಅಂತೇಳಿ ಅವ್ನು ಹಿಡ್ಕೊಳ್ಳೋದೇ ಒಂದು ದೊಡ್ಡ ಸಾಹಸ. ಪಾಪ ಡಾಕ್ಟ್ರಿಗೆ ಎಷ್ಟು ಕಷ್ಟ. ಡಾಕ್ಟ್ರ್ ಕೆಲಸ ನಿಜಕ್ಕೂ ಕಷ್ಟ ಅನ್ನಿಸ್ತಾ ಇದೆ ಈಗ ನನಗೆ. ಆ ಡಾಕ್ಟ್ರ್ ನೋಡಿದ್ಮೇಲೆ ಗೊತ್ತಾಯಿತು ಹಸು ಮಧ್ಯದಲ್ಲಿ ಅದು ಏನು ಮಾಡ್ತಾರೋ ಅಂತ, ಅದು ಯಾವ್ಯಾವ ಪಾರ್ಟಿಗೆ ಒದೆಯುತ್ತೋ. ಪಾಪ ನಮ್ಮ ಡಾಕ್ಟರ್ಸ್ ಗ್ರೇಟ್ ಈ ವಿಷಯದಲ್ಲಿ. ದನಿನ ಡಾಕ್ಟ್ರು ಗ್ರೇಟೇ. ಅದರಲ್ಲೂ ಹಿಂದೆ ಮುಂದೆ ಇಬ್ಬರು ಹಿಡ್ಕೊಂಡ್ರೂ ದನಗಳು ಎಷ್ಟು ಹಾರಾಡುತ್ತೆ ಗೊತ್ತಾ, ತುಂಬ ಪವರ್ ಇರುತ್ತಲ್ಲ ಅವಕ್ಕೆ, ಹಂಗಾಗಿ. ಸ್ನೇಹಿತರೆ, ಈ ನನ್ನ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಮತ್ತು ನೀವಿನ್ನೂ ನನ್ನ ಚಾನಲ್ಲಿಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಪ್ರೆಸ್ ಮಾಡಿ. Thank you.